ನಮಸ್ಕಾರ ಸ್ನೇಹಿತರೆ, ಒಂದು ಒಳ್ಳೆಯ ಹೊಸ ಪ್ರಾಪರ್ಟಿ ಬಂದಿದೆ. ಈ ಪ್ರಾಪರ್ಟಿ ಬರೋದು ಹನೂರು ತಾಲೂಕು, ಚಾಮರಾಜನಗರ ಜಿಲ್ಲೆ. ಬೆಂಗಳೂರಿಂದ ಒಂದು ನೂರ ಅರವತ್ತು ಕಿಲೋಮೀಟ್ರ್ ಆಗ್ಬೋದು, ಮೈಸೂರಿಂದ ಒಂದು ಎಂಬತ್ತು ಕಿಲೋಮೀಟ್ರ್ ಆಗ್ಬೋದು. ಎಂಬತ್ತಾಗಲ್ಲ, ಒಂದು ಎಪ್ಪತ್ತೈದರಿಂದ ಎಂಬತ್ತು ಮೇ ಬಿ ಆಗ್ಬೋದು. ಐದು ಎಕರೆ ಇದೆ. ಕೆಂಪು ಭೂಮಿ, ಕೆಬ್ಬೆ ಮಣ್ಣು ಅಂತಾರಲ್ಲ ಆ ಮಣ್ಣು, ಪ್ಯೂರ್ ಕೆಂಪು ಕೆಂಪು ಸಾಯಿಲು. ಮತ್ತು ಡ್ರಿಪ್ ಇರಿಗೇಷನ್ ಮಾಡಿಸಿದ್ದಾರೆ ಇಲ್ಲಿ. ಹಾಗೆ ಇನ್ನೂರ ಎಂಬತ್ತು ತೆಂಗು ಹಾಕಿದ್ದಾರೆ, ಆಲ್ರೆಡಿ ಫಲ ಬರ್ತಿದೆ. ಹಾಗೆ ಎರಡು ಬೋರ್ ಇದೆ, ಸುತ್ತ ಫೆನ್ಸಿಂಗ್ ಹಾಕಿದ್ದಾರೆ, ಒಂದು ಲೇಬರ್ ಮನೆ ಕೂಡ ಇದೆ. ಏನಪ್ಪ ಅಂದರೆ ನೀವು ರೆಡಿ ಟು ರೆಡಿ ಫಾರ್ಮ್ ಇದು, ನೀವೇನು ಮಾಡೋಂಗಿಲ್ಲ. ನೀವೇನು ಡ್ರಿಪ್ ಇರಿಗೇಷನ್ ಮಾಡಿಸೋದು, ಬೋರ್ ಹಾಕ್ಸೋದು ಅಥವಾ ತೆಂಗು ಹಾಕ್ಸೋದು ಏನೂ ಮಾಡೋಂಗಿಲ್ಲ ಸ್ನೇಹಿತರೆ. ಡೈರೆಕ್ಟು ನೀವು ಪರ್ಚೇಸ್ ಮಾಡ್ಕೊಂಡು ಫಾರ್ಮ್ ಲ್ಯಾಂಡ್ ಏನೋ ಒಂದು ಮನೆ ಕಟ್ಕೊಂಡು ಅಗ್ರಿಕಲ್ಚರ್ ಮಾಡ್ಬೋದು. ಈ ಥರ ಇದೆ, ರೆಡಿ ಇದೆ ಫಾರ್ಮ್, ರೆಡಿ ಫಾರ್ಮ್ ಫಾರ್ಮ್ ಇದು. ಮತ್ತು ಇದಕ್ಕೆ ದಾರಿ ಮೂವತ್ತ್ಮೂರು ಅಡಿ ದಾರಿ ಇದೆ, ಮಣ್ಣು ದಾರಿ. ದಾರಿ ಬಗ್ಗೆ ಏನೂ ಇದಿಲ್ಲ. ಸುತ್ತ ಸೋಲಾರ್ ಫೆನ್ಸಿಂಗ್ ಹಾಕಿದ್ದಾರೆ ನೋಡಿ. ಇದು ನೀವು ನೋಡ್ತಿದ್ದೀರಲ್ಲ, ಇದೇ ದಾರಿ, ಫಸ್ಟ್ ಕ್ಲಾಸ್ ದಾರಿ ಇದೆ. ಡೈರೆಕ್ಟ್ ಕಾರು ಒಳಗಡೆನೇ ಬರುತ್ತೆ. ಮತ್ತು ಈ ಏರಿಯಾದಲ್ಲಿ ಇನ್ನೊಂದು ಬೆನಿಫಿಟ್ ಏನಂದರೆ ನಿಮಗೆ ನಿಮಗೆ ಫ್ಯೂಚರು ಅಂದರೆ ನಿಮ್ಮ ಕಾಲಕ್ಕೆ, ನಿಮ್ಮ ಮಕ್ಕಳ ಕಾಲಕ್ಕೆ, ಮೊಮ್ಮಕ್ಕಳ ಕಾಲಕ್ಕೆ ಇಲ್ಲಿ ನೀರು ಖಾಲಿ ಆಗಲ್ಲ, ಬತ್ತೋಗಲ್ಲ. ಒಳ್ಳೆ ನೀರಾವರಿ ಏರಿಯಾ ಇದು. ನೋಡಿ, ಇದು ರೋಡ್, ಇದು ಮೂವತ್ತ್ಮೂರು ಅಡಿ ರೋಡು. ಇದು ಸುತ್ತ ಸೋಲಾರ್ ಫೆನ್ಸಿಂಗ್ ಹಾಕಿದ್ದಾರೆ, ಸುತ್ತ ರೌಂಡು ಸೋಲಾರ್ ಫೆನ್ಸಿಂಗ್ ಹಾಕಿದ್ದಾರೆ ನೋಡಿ. ಇದು ರೋಡು, ಇದೇ ಲ್ಯಾಂಡು. ಎಕರೆಗೆ ಇಪ್ಪತ್ತೆಂಟು ಹೇಳ್ತಾರೆ, ನೆಗೋಷಿಯಬಲ್ ಮಾಡ್ಬೋದು. ಧನ್ಯವಾದಗಳು ಸ್ನೇಹಿತರೆ.